ಲೇ ಸಿದ್ದರಾಮಯ್ಯ ಒಬ್ಬ ನಮ್ಮ ಅಧಿಕಾರಿಗೆ ಮಾತಾಡ್ತೀಯ ನೀನು ಲೋ ಎಸ್ ಪಿ ಅಂತೀಯ ಲೋ ಸಿ ಎಮ್ ನಾನು ಓಟ್ ಹಾಕಿದ್ದಕ್ಕೆ ಐದು ವರ್ಷ ಮೂವತ್ತೈದು ವರ್ಷ ನಾವು ಏನೋ ಮಾತಾಡ್ತೀಯ ಹಾಂ ಏನು ಮಾತಾಡ್ತೀಯ ಒಬ್ಬ ಅಧಿಕಾರಿಗೆ ಹಿಂಗೆ ಮಾತಾಡ್ತೀಯ ನೀನು ಹ್ಞೂ ಒಬ್ಬ ಅಧಿಕಾರಿಗೆ ಅದು ಒಂದು ಎಸ್ ಪಿಗೆ ಒಂದು ಜಿಲ್ಲೆ ನಾಳೆ ಎಸ್ ಪಿ ಕಣ ನೀನೇನು ಐದು ವರ್ಷ ಹೋಗ್ಬಿಡ್ತೀಯಾ ಹ್ಞೂ ಮಾನವ ಮರೋದಿಲ್ಲ ಎಲ್ಲೆಲ್ಲಿ ಭೀ ಓದಿದ್ಯಂತೆ ಯಾಕೆ ಬಿ ನೀನು ಹ್ಞೂ ಭೀ ಓದಿದ್ಯಾ ಓದಿದ್ಯಾ ಒಂದು ಎರಡು ಅಕ್ಷರ ಓದಿದ್ಯಾ ನೀನು ಹಾಂ ಯಾವ ದುಡ್ಡು ಕೊಟ್ಬಿಟ್ಟು ಪಾಸ್ ಮಾಡ್ಕೊಂಬಂದಿದ್ಯಾ ಮಾನ ಮರೋದೆ ಇಡ್ಕೊಂಡು ಮುಖ್ಯಮಂತ್ರಿ ಸ್ಥಾನದಲ್ಲಿ ಇದು ಮಾಡು ಇಲಾಖೆಗೆ ಕೈ ಹಾಕಿದ್ರೆ ಏನಾಗುತ್ತೆ ಅಂತ ಗೊತ್ತಾಯ್ತಲ್ಲ ಬೇಡ ಆಗಲೇ ಮುಂಡ ಮೋಚ್ಕೊಂಡೋಗಿದ್ದೆ ಒಬ್ಬನ ಮಗನ ತಕ್ಕೊಂಡು ಅವಾಗ ಯಾರು ಬಂದಿದ್ದು ಇದೇ ಇಲಾಖೆ ಬಂದಿದ್ದು ನಿಮಗೆ ಬೇಕಾ ಇವೆಲ್ಲ ಬೇಕಾ ನಿಂಗೆ ಏನು ಕಿತ್ಕೊಂತೀಯ ಕಿತ್ಕೊ ಕರ್ನಾಟಕ ಪೊಲೀಸ್ ನಿನ್ನ ಆಳಲ್ಲ ಸರ್ಕಾರ ಕೊಡ್ತಿರೋ ದುಡ್ಡು ನೀನೇನ್ ಸರ್ಕಾರ ಅಲ್ಲ ನಾವು ಓಟ್ ಹಾಕಿದಕ್ಕೆ ನೀನು ಬಂದಿರ ಗೊತ್ತೇನಾ ಸಿದ್ದರಾಮಯ್ಯ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಹಿಂದ ಗಿಹಿಂದ್ಯ ನಿಂತರ ಮಾತಾಡೋಕೆ ಬರಲ್ಲ ಲೋ ಅಂತೀಯಲ್ಲ ನನಗೂ ಬರುತ್ತೆ ಮಾತಾಡಕ್ಕೆ ಇಲಾಖೆಯವ್ರ ಬಗ್ಗೆ ಮಾತಾಡಿದೆ ಎಚ್ಚರವಾಗಿರೋಲ್ಲ ನಿನಗೆ ಮಾನ್ಯ ಮುಖ್ಯಮಂತ್ರಿ ಅಂತ ಹೇಳ್ತಾ ಇದ್ದೀವಿ ಅದಕ್ಕೆ ಬೆಲೆ ಇರಬೇಕು ನಿನ್ನ ನಿಂತವ್ರ ಜಿಲ್ಲೆಗೆ ಮೈಸೂರು ಜೈಲಿಗೆ ಸಂಬಳ ಆಗ್ದೇನಾ ಎಷ್ಟನೇ ತಾರೀಕು ಆಗಿದೆ ಇ ಎಮ್ ಐ ಯಾವನ್ನು ಕಟ್ತಾನೆ ಹಾಂ ಸೈಟ್ ಕೊಡ್ಸೋಕ್ಕಾಗತ್ತೆ ಇಲ್ಲಿ ಡ್ಯೂಟಿ ಮಾಡಲ್ವಾ ಲೋ ಪೊಲೀಸ್ ಅಂತೀಯ ಯಾವನ್ ಹೇಳ್ತೀಯ ಅದು ನಮ್ಮ ಅಧಿಕಾರಿಗೆ ಭಿಕ್ಷುಕ ನೀನು ಐದು ವರ್ಷಕ್ಕೆ ಬಂದಿರ ಭಿಕ್ಷುಕ ನೀನು ಮೂವತ್ತೈದು ವರ್ಷ ಸಿಂಹ ನಾವು ನೀನು ನಮ್ಗೆ ಹೇಳ್ತೀಯ ಅದೇ ಸಾಬ್ರ ಹೇಳಿದ್ರೆ ಭಿಕ್ಷಾ ಕುರ್ತೀಯಲ್ಲ ಅಲ್ಲಿ ಆಮೇಲೆ ಮತ್ತೆ ಹೇಳ್ತೀಯ ಇವನು ಆರ್ ಎಸ್ ಎಸ್ ಅಂತೇಳಿ ನೀನು ಸರ್ಕಾರಿ ನೌಕರ ಬಗ್ಗೆ ಮಾತಾಡಿದ್ರೆ ನೆಟ್ಟಿಗೆ ಇರಲ್ಲ ನಿಮ್ಗೆ ಆಚಾರ ಸಿದ್ದರಾಮಯ್ಯ ಭಾಳ ತಪ್ಪು ಇದ್ದೀರಾ ದಯವಿಟ್ಟು ನಿಮ್ಮ ಅಭಿಮಾನಿಯಾಗಿ ಇಷ್ಟು ರೋಸ ವೇಷವಾಗಿ ಇದ್ದೀನಿ ಅಂದರೆ ನೀವು ಅರ್ಥ ಮಾಡ್ಕೋಬೇಕು ನಿಮ್ಮ ಬಗ್ಗೆ ಭಾಳ ಗೌರವ ಇತ್ತು ಪ್ರತಿದಿನ ಯಾಕೆ ಇದ್ದೀರ ಈ ಥರ ಓಟ ಗೆಲ್ಸ ನಾವು ಯಾವ ಸಾಬೀನು ನಿಮ್ಗೆ ಓಟಾಕಿಲ್ಲ ಅವ್ರು ಹಾಕಿರೋದು ತನ್ವೀರ್ ಸೇಟು ಜಬೀರು ಇವರಿಗೆ ಗೊತ್ತಾ ಯಾರೂ ಓಟಾಕಿಲ್ಲ ನಿಮಗೆ ನಿಮ್ಗೆ ಓಟ್ ಹಾಕಿರೋರು ಹಿಂದೂಗಳೇ ಯಾಕೆ ಈ ಥರ ಇದ್ದೀರಾ ಯಾಕೆ ಹೇಳಿ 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 ದಯವಿಟ್ಟು ಇದನ್ನು ಹೇಳಿ ಯಾಕೆ ನಿಮಗೆ ಹಿಂದೂಗಳು ಬೇಡ ಅಂದರೆ ನೀವೇ ನಿಮ್ಮ ಕತ್ತರಿಸ್ಕೊಂಡು ಆಗ್ಬಿಡಿ ನಾವು ಒಪ್ಕೊತೀವಿ ಹೌದಪ್ಪ ಸಿದ್ದರಾಮಯ್ಯ ಅಲ್ಲ ಸಿದ್ದರಾಮಲ್ಲ ಖಾನ್ ಅಂತೇಳಿ ನೀವು ಸಿದ್ದರಾಮಯ್ಯ ಅಂತ ಹೆಸರಿಡ್ಕೊಂಬಿಟ್ಟು ಆ ರಾಮನ ಹೆಸರಿಡ್ಕೊಂಡು ಈ ಥರ ಇದೆಲ್ಲ ಮಾಡಿದರೆ ಯಾವ ನ್ಯಾಯ ಒಬ್ಬ ಎಸ್ ಪಿಗೆ ನಾನು ಲೋ ಸಿದ್ದರಾಮಯ್ಯ ಅಂತೀನಿ ಈಗ ಉರಿ ನೀವು ನಿಮಗೆ ಒಬ್ಬ ಎಸ್ ಪಿಗೆ ನಿಮಗೆ ಗೊತ್ತಿಲ್ವಾ ಎಲ್ ಎಲ್ ಬಿ ಓದೋರಿಗೆ ಒಬ್ಬ ಸಾಮಾಜಿಕ ನಾಗರಿಕತೆ ಸೇವೆಯಲ್ಲಿ ಇರೋರಿಗೆ ಯಾವ ಥರ ಮಾಡಬೇಕು ಅಂತ ನಿಮ್ಗೆ ಗೊತ್ತಿಲ್ಲೇನು ಹಾಂ ಗೊತ್ತಿಲ್ವಾ ನಿಮಗೆ ಓಕೆ ಕರ್ನಾಟಕ ಸ್ನೇಹಿತರೆ ಇದನ್ನು ಎಲ್ಲರಿಗೂ ತಲ್ಪಿಸ್ರಿ ಆ ಮಾನ್ಯ ಮುಖ್ಯಮಂತ್ರಿಯವರಿಗೆ ಇದನ್ನು ತಲುಪಿಸ್ಬೇಕು ನನ್ನ ಕೆಲಸ ಹೋದರೂ ಪರವಾಗಿಲ್ಲ ಆದರೆ ಒಬ್ಬ ಎಸ್ ಪಿ ಅವರಿಗೆ ಈ ರೀತಿ ಮಾಡಿರೋದು ನಾನು ಖಂಡನೀಯ ಹಾಗೂ ಇದು ನಾಳೆ ದಿನ ಒಬ್ಬ ಕಾನ್ಸ್ಟೇಬಲ್ಗೆ ಯಾವ ರೀತಿ ಮಾಡ್ತಾರೆ ಎಸ್ ಪಿಗೆ ಕೈ ಎತ್ತಿದ್ದಾರೆ ನನಗೆ ಅಲ್ಲೇ ಇದ್ದಾರಲ್ಲ ನಮ್ಮ ಹುಡುಗರು ಡಿ ಕೆ ಬ್ರದರ್ಸು ಇವರೆಲ್ಲ ಹೇಳ್ತಾರೆ ನಮ್ಮ ಹುಡುಗರಿಗೆ ಹೇಳ್ಬಿಟ್ರೆ ಕೊಲೆನೇ ಮಾಡ್ತಾರೆ ಅಂತ ಆಲ್ರೆಡಿ ಇಲ್ಲೇ ಉದಗಿಲ್ಲ ಅವ್ರ ತವ್ರ ಜಿಲ್ಲೆಯಲ್ಲೇ ಸ್ಟೇಷನ್ನೇ ಹೊಡೆದಾಗ್ತವ್ರೆ ಹಾಂ ಏನು ಮಾಡ್ತಾ ಇದ್ದೀರಾ ಸಿದ್ದರಾಮಯ್ಯರ ಹ್ಞೂ ಏನು ಮಾಡ್ತಾ ಇದ್ದೀರಿ ಸ್ಟೇಷನ್ ಹೊಡೆದಾಗ ನಿಮ್ಮ ಭದ್ರತಾ ಕೌಶಲ್ಯ ಎಲ್ಲೋಗಿತ್ತು ಕರ್ನಾಟಕದಲ್ಲೇ ನೀವು ಭದ್ರತೆ ಮಾಡೋಕ್ಕಾಗಿಲ್ಲ ಇಡೀ ಇಂಡಿಯಾಗೆ ಮೋದಿ ಅವರು ಭದ್ರತೆ ಮಾಡೋಕ್ಕಾಗತ್ತಾ ಮಾಡಬೇಕಿತ್ತು ನೀವು ಕರ್ನಾಟಕದ ಭದ್ರತೆ ಕರ್ನಾಟಕದ ಬೇಡ ಮೈಸೂರಲ್ಲಿ ನಿಮ್ಮ ಹುಟ್ಟಿದ ಊರಲ್ಲೇ ನೀವು ಮಾಡೋಕ್ಕಾಗಲಿಲ್ಲ ಯೋಗ್ಯತೆ ಇಲ್ಲ ನಿಮಗೆ ಏನು ಮಾತಾಡ್ತೀನಿ ನೀವು ದಯವಿಟ್ಟು ಕ್ಷಮಿಸಿ ಇವೆಲ್ಲ ಬಿಟ್ಟಾಕಿ ನಮ್ಮ ರಾಜ್ಯನ ಕಾಪಾಡೋದು ನೋಡಿ ನಿಮ್ಮ ಓಲಕ್ಕೆ ಬಿಟ್ಟಾಕಿ ನಿಮ್ಮ ಗೀಟು ಎಲ್ಲ ಬಿಟ್ಟಾಕಿ ಕರ್ನಾಟಕ ಜನತೆಯನ್ನು ಕಾಪಾಡಿ ನಮಸ್ಕಾರ ಸ್ನೇಹಿತರೆ ಇದನ್ನು ಸಿದ್ದರಾಮಯ್ಯ ಇರೋದರ ತಲುಪಿಸಿ